ಬಾಸ್ ಖ್ಯಾತಿಯ ಚಂದ್ರಿಕಾ ಇವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳುವರು. ಸಿನಿಮಾ ನಟಿ, ಸೀರಿಯಲ್ ನಟಿ.
ಜೋರಾದ ಚಪ್ಪಾಳೆ ಮುಖಾಂತರ ಹೌದ್ದೋ ಹುಲಿಯ ಕಲಾ ತಂಡವನ್ನ ವೇದಿಕೆಗೆ ಆಗಮಿಸಬೇಕು.
ಹೌದ್ದೋ ಹುಲಿಯ ಸಿನಿಮಾದ ಮೂಲಕ ತಮ್ಮ ಮುಂದೆ ಬರ್ತಾ ಇದೀವಿ. ತಾವು ತಮ್ಮ ಮಡಿಲೆ ಹಾಕೊಂಡು ನಾಟಕವನ್ನು ಹೇಗೆ ಗೆಲ್ಲಿಸಿದ್ರಿ, ಹಾಗೆ ನಮ್ಮ ಸಿನಿಮಾವನ್ನ ಗೆಲ್ಲಿಸಿದ್ರಿ ಅನ್ನೋ ನಂಬಿಕೆಯಲ್ಲಿ ಬಂದಿದ್ದೀವಿ.
ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ಮೊಬೈಲ್ ಇರುತ್ತೆ, ನಿಮ್ಮ ಮೊಬೈಲ್ ಅಲ್ಲಿ Talkies ಅಂತ ಒಂದು ಆಪ್ ಸಿಗುತ್ತೆ, ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಹೌದ್ದೋ ಹುಲಿಯ ಸಿನಿಮಾವನ್ನು ನೋಡ್ಬೋದು.
ಇದೇ ಜನವರಿ 30ನೇ ತಾರೀಕು ಪಕ್ಕಾ ಜವಾರಿ ಉತ್ತರ ಕರ್ನಾಟಕದ ಹೌದ್ದೋ ಹುಲಿಯ ಸಿನಿಮಾ ನಮ್ಮ ಮುಂದೆ ಬರ್ತಾ ಇದೆ. ಮಂಗಳೂರವರು ಉತ್ತರ ಕರ್ನಾಟಕದವರು ಸೇರ್ಕೊಂಡು ಮಾಡ್ತಕ್ಕಂಥ ಪ್ರಥಮವಾದ ಉತ್ತರ ಕರ್ನಾಟಕ ಸಿನಿಮಾ ಇದು.
ಹೋದ ವರ್ಷ ಇದೇ ಜಾತ್ರೆ ಒಳಗ ಇದೇ ನಾಟಕ ನೋಡಕ್ ಬಂದವ ನಾನು. ಬಟ್ ಈ ವರ್ಷ ಇದೇ ನಾಟಕದಾಗ ನನ್ನ ಸಿನಿಮಾನ ಪ್ರಚಾರ ಮಾಡಕ್ ಬಂದೀನಿ. ದಯವಿಟ್ಟು ನಿಮ್ಮ ಆಶೀರ್ವಾದದಿಂದ ಅಂತ ಒಂದು ಸಿನಿಮಾ ಮಾಡೀನಿ. ದಯವಿಟ್ಟು 30 ತಾರೀಕು ಚಿತ್ರಮಂದಿರಗಳಿಗೆ ಹೋಗಿ ನೋಡ್ರಿ. Thank you.
So ದಯವಿಟ್ಟು ಇಷ್ಟು ದಿವ್ಸ ನಮ್ನ ಎಲ್ಲಾದ್ರೂ ಮೊಬೈಲ್ದಾಗ ನೋಡಿರ್ತೀರಿ, ಥಿಯೇಟರ್ದಾಗ ನೋಡಾಕ್ ಬರ್ರಿ, ಇನ್ನ ಮಜಾ ಇರ್ತೈತಿ.
ಪಕ್ಕಾ ಜವಾರಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂದ್ರ ಹೌದ್ದೋ ಹುಲಿಯ. ನೀವೇನ್ ನಾಟಕ ನೋಡಾತಿರಲ್ಲ, ಸೊ ಅದ ಎಂಟರ್ಟೈನ್ಮೆಂಟ್ ನಮ್ ಸಿನಿಮಾದೊಳಗ ಇರ್ತೈತಿ. ಎಲ್ರೂ ಒಂದ್ಸರಿ ನನ್ ಜೋಡಿ ಹೌದ್ದೋ ಹುಲಿ ಅಂತೀರಿ.
ಮಿಕ್ಕಿ ಮಿಕ್ಕಿ ಅಂತ ನನ್ನ ನೋಡುತ್ತಾಳ, ನನ್ನ ಎದೆಯಾಗ ಸೂರುಬಾಣ ಬಿಡುತ್ತಾಳ, ದೊಡ್ಡಾನಿ ಮಾರಿ ಹಂಗಾಗಿ ನಡಿತಾಳ, ದೊಡ್ಡಾನಿ ಮಾರಿ ಹಂಗಾಗಿ ನಡಿತಾಳ, ನಾನು ಹತ್ರ ಹೋದ್ರ, ನಾನು ಹತ್ರ ಹೋದ್ರ, ನಾನು ಹತ್ರ ಹೋದ್ರ ಜಿಂಕಿ ಹಂಗ ಓಡ್ತಾಳ. ಲಚ್ಚಿ ಮಿಕ್ಕಿ ಮಿಕ್ಕಿ ಲಚ್ಚಿ ಪಿಕ್ಕಿ ಪಿಕ್ಕಿ ಲಚ್ಚಿ ಮಿಕ್ಕಿ ಮಿಕ್ಕಿ ಅಂತ ನನ್ನ ನೋಡುತ್ತಾಳ, ನನ್ನ ಎದೆಯಾಗ ಸೂರುಬಾಣ ಬಿಡುತ್ತಾಳ.